Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಅತ್ಯದ್ಭುತವಾಗಿ ವೆರಿ ಪವರ್ಫುಲ್ ಡೇ ಅಮಾವಾಸ್ಯೆ ಅನ್ನೋದು ತುಂಬಾ ಶಕ್ತಿಗಳನ್ನು ತರುವಂಥದ್ದು ಕಾರ್ತೀಕ ಅಮಾವಾಸ್ಯೆ. ಕಾರ್ತೀಕ ಮಾಸದಲ್ಲಿ ಯಾರೆಲ್ಲ ಕಾರ್ತೀಕ ಸ್ನಾನ, ಕಾರ್ತೀಕ ದೀಪಾರಾಧನೆ ನಮಗೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅನ್ನುವಂಥವರು ಕಡೆಯದಾಗಿ ಬಂದಿರುವಂಥ ಅಮಾವಾಸ್ಯೆಯ ದಿನ ನೀವು ಶಿವಸ್ವಾಮಿಗೆ ದೀಪಾರಾಧನೆ, ಬೆಳಗ್ಗೆ ಸೂರ್ಯ ಉದಯಿಸುವ ಮೊದಲೇ ಕಾರ್ತೀಕ ಸ್ನಾನವನ್ನು ಮಾಡ್ಕೊಳ್ಳಿ. ಹತ್ತಿರದಲ್ಲೇ ನಿಮ್ಗೆ ಏನಾದರೂ ನದಿ, ಕೆರೆ, ಬಾವಿ ಈ ಥರ ಇದ್ದಾಗ ಅದರಲ್ಲೂ ಕೂಡ ಸ್ನಾನ ಮಾಡಿಕೊಂಡಾಗ ತುಂಬ ಉತ್ತಮವಾಗಿರುತ್ತೆ. ಎಲ್ರಿಗೂ ಅದು ಸಾಧ್ಯ ಆಗೋದಿಲ್ಲ. ಆಗದೇ ಇರುವಂಥವರು ಮನೆಯಲ್ಲೇ ನೀವು ಸೂರ್ಯ ಉದಯಿಸುವ ಮೊದಲು ತಣ್ಣೀರಿನ ಸ್ನಾನ ಮಾಡಿಕೊಳ್ಳೋದು ಕಾರ್ತೀಕ ಮಾಸದಲ್ಲಿ ಬಹಳ ಉತ್ತಮವಾಗಿರುತ್ತೆ. ನಿಮ್ಮ ಆರೋಗ್ಯ ದೃಷ್ಟಿಯಿಂದ ನೋಡಿಕೊಂಡು ನಿಮಗೆ ಯಾವ ರೀತಿ ಅನಿಸುತ್ತೋ ಅದನ್ನು ಮಾಡಿಕೊಳ್ಬಹುದು. ಮುಖ್ಯವಾಗಿ ಈ ದಿನ ದೀಪಾರಾಧನೆ, ಸ್ನಾನ ಬಹಳ ಮುಖ್ಯವಾಗಿರುತ್ತೆ ಸ್ನೇಹಿತರೆ. ಪ್ರಕೃತಿಯಲ್ಲಿ ಸಾಕಷ್ಟು ಶಕ್ತಿ ಅನ್ನೋದು ಇರುತ್ತೆ, ಪಾಸಿಟಿವ್ ವೈಬ್ಸ್ ಅನ್ನೋದು ಇರುತ್ತೆ. ಅಮಾವಾಸ್ಯೆ ಅನ್ನೋದು ಮನುಷ್ಯನಿಗೆ ಜಾಸ್ತಿ ಒಳ್ಳೆಯದನ್ನು ಮಾಡೋದಕ್ಕೇ ಬರುವಂಥದ್ದು. ಅದನ್ನು ನಾವು ಸದುಪಯೋಗ ಪಡಿಸ್ಕೊಂಡು ಪರಿಹಾರಗಳನ್ನು ಮಾಡಿಕೊಳ್ಬೇಕು. ಯಾವಾಗಲೂ ಸಮುದ್ರ ಗರ್ಭದಲ್ಲಿ ಸಿಗುವಂಥ ಕಲ್ಲುಪ್ಪು ಅನ್ನೋದು ತುಂಬ ಶಕ್ತಿ ಹೊಂದಿರುತ್ತೆ. ಮನುಷ್ಯನಿಗೆ ಏನಾದರೂ ದೃಷ್ಟಿದೋಷಗಳಾಗಿದೆ, ದುಡ್ಡು ಕಾಸಿನ ಸಮಸ್ಯೆ ಆಗಿದೆ, ಏನೋ ಚೆನ್ನಾಗಿಲ್ಲ ಯಾವುದೂ ಅಂತ ಹೇಳಿದ್ರೆ ತಕ್ಷಣಕ್ಕೆ ನಾವು ಉಪ್ಪಿನ ಪರಿಹಾರ ಮಾಡ್ಕೊಂಡ್ಬಿಟ್ರೆ ಸಾಕು. ನೋಡಿ ಎಷ್ಟೊಂದು ಬೆಟರ್ ಅನಿಸುತ್ತೆ. ಮನೆಯಲ್ಲಿರುವಂಥ ದರಿದ್ರ ಮೊದಲು ದೂರ ಆಗುತ್ತೆ. ಯಾಕಂದರೆ ಆ ದರಿದ್ರ ಅನ್ನೋದು ಬಂದರೆ ಸಾಕು, ಮನುಷ್ಯ ಎಷ್ಟೇ ದುಡಿದ್ರು, ರಾತ್ರಿ ಹಗಲು ಅನ್ನದೆ ಕಷ್ಟಪಟ್ಟು ದುಡಿತಾ ಇದ್ದರೂ ಕೂಡ ಅವ್ರಿಗೆ ಸರಿಯಾದಂಥ ಒಂದು ದುಡ್ಡು ಕಾಸಿನ ವ್ಯವಸ್ಥೆ ಅನ್ನೋದು ಇರೋದಿಲ್ಲ. ಸಾಲಕ್ಕೆ ಗುರಿಯಾಗ್ಬಿಡ್ತಾರೆ, ನೆಮ್ಮದಿ ಅನ್ನೋದೇ ಇರೋದಿಲ್ಲ. ಮನೆಯಲ್ಲಿ ಪದೇ ಪದೇ ನಮಗೆ ಏನೋ ಜಗಳ, ಆ ಥರ ಈ ಥರ ಮನಸ್ತಾಪಗಳು ತುಂಬ ಇರುತ್ತೆ. ಅದಕ್ಕೆ ಮುಖ್ಯವಾಗಿ ಅಮಾವಾಸ್ಯೆ ದಿನಗಳಲ್ಲಿ ನೀವು ಪಕ್ಷಿಗಳಿಗೆ, ಮನುಷ್ಯರಿಗೆ, ಯಾರು ಸಕಲ ಜೀವರಾಶಿಗಳಲ್ಲಿ ಏನಾದರೂ ಒಂದು ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅದನ್ನು ಕೊಡ್ತಾ ಬಂದಾಗ ನಮ್ಮ ದೋಷಗಳು ಏನಿರುತ್ತೆ, ನಮಗೆ ಗೊತ್ತೋ ಗೊತ್ತಿಲ್ಲದೋ, ನಾವು ಯಾರಿಗಾದರೂ ಅನ್ಯಾಯ ಮಾಡಿದರೆ ಪಾಪದೋಷಗಳು ಅನ್ನೋದು ಮುಚ್ಕೊಂಡಿದ್ರೆ, ಅದು ಕ್ಲಿಯರ್ ಆಗುತ್ತೆ, ತುಂಬ ಒಳ್ಳೆಯದಾಗುತ್ತೆ. ಅದರ ಜೊತೆ ಇದನ್ನು ಸಂಜೆ 6 ಗಂಟೆಯ ಮೇಲೆ ಉತ್ತಮವಾಗಿರುತ್ತೆ. ಈ ಪರಿಹಾರವನ್ನು ಮಾಡಿಕೊಳ್ಳಿ. ಮಣ್ಣಿನದ್ದಾದರೂ ತಗೊಳ್ಬಹುದು ಅಥವಾ ಗಾಜಿನದ್ದಾದರೂ ತಗೊಳ್ಬಹುದು. ಲಕ್ಷ್ಮೀದೇವಿ ಮಾತ್ರ ಪೂರ್ತಿಯಾಗಿ ಆಶೀರ್ವಾದ ಮಾಡ್ತಾಳೆ. ಯಾಕಂದರೆ ಲಕ್ಷ್ಮೀದೇವಿಯ ಜೊತೆ ಬಂದಿರುವಂಥ ಕಲ್ಲುಪ್ಪು ಅನ್ನೋದು ಅಷ್ಟೊಂದು ಶಕ್ತಿ ಹೊಂದಿರುತ್ತೆ. ಅದಕ್ಕೆ ನಮ್ಮ ದುಡ್ಡು ಕಾಸಿನ ಸಮಸ್ಯೆಗಳು ಅಂತ ಇರುತ್ತಲ್ವ, ಅದನ್ನು ಹೋಗ್ಲಾಡಿಸ್ಕೊಳ್ಳೋದಕ್ಕೆ ಜೀವನ ಸುಧಾರಣೆ ಕಾಣುತ್ತೆ. ಈ ಪರಿಹಾರವನ್ನು ಮಾಡಿಕೊಂಡಾಗ ನಮಗೆ ಅಭಿವೃದ್ಧಿ ಜಾಸ್ತಿ ಬರುತ್ತೆ. ಒಂದು ಮಣ್ಣಿನ ಪಾತ್ರೆ ಅಥವಾ ಬೌಲು, ಇಲ್ಲಾಂದರೆ ಗಾಜಿನ ಬೌಲು ತಗೊಳ್ಳಿ. ಅದರಲ್ಲಿ ಹೊಸದಾಗಿ ನೀವೇನಾದರೂ ಉಪ್ಪನ್ನು ತಗೊಂಡು ಬರಬಹುದು. ತಗೊಂಡು ಬಂದು ಇದ್ರೊಳಗಡೆ ಹಾಕಬಹುದು. ಆಲ್ರೆಡಿ ಇದೆ ನಮ್ಮ ಮನೆಯಲ್ಲಿ ಅಂತ ಹೇಳಿದ್ರೆ ಅದನ್ನೇ ಬಳಸ್ಕೊಳ್ಳಿ, ತೊಂದರೆ ಇಲ್ಲ. ಇದರ ಜೊತೆ ಬೇ ಲೀಫ್, ಪ್ರಕೃತಿಯಲ್ಲಿ ತುಂಬ ಶಕ್ತಿ ಹೊಂದಿರುವಂಥ ಎಲೆ, ಇದನ್ನು ಪರಿಹಾರಕ್ಕೆ ತಗೊಂಡಾಗ ಕಷ್ಟಗಳು ಬೇಗ ಪರಿಹಾರ ಆಗುತ್ತೆ. 2 ಎಲೆಗಳನ್ನು ತಗೊಳ್ಳಿ. ಇದನ್ನು ಪಲಾವ್ ಎಲೆ ಅಂತ ಕೂಡ ಕರಿತೀವಿ. ಏಲಕ್ಕಿ ನಮ್ಮ ದುಡ್ಡು ಕಾಸಿನ ಮೇಲೆ ಪರಿಣಾಮ ಬೀರುತ್ತೆ. ಅಂದರೆ ನಮ್ಮ ಕಡೆ ದುಡ್ಡು ಅನ್ನೋದು ಬರುವಂತೆ ಮಾಡುತ್ತೆ. ಬಡವನು ಕೂಡ ಶ್ರೀಮಂತನಾಗುತ್ತಾನೆ. ಕಟಿಕ ಬಡವನು ಅಂತ ಹೇಳ್ತೀವಿ ನೋಡಿ, ಶ್ರೀಮಂತನಾಗುತ್ತಾನೆ, ಧನವಂತನಾಗುತ್ತಾನೆ ಸ್ನೇಹಿತರೆ. 5 ಅಥವಾ 3 ತಗೊಳ್ಬಹುದು. ಸ್ವಲ್ಪ ಅರಿಶಿಣ, ಕುಂಕುಮ ಇಷ್ಟನ್ನು ಹಾಕಿಬಿಟ್ಟು ನಾವು ಅಮಾವಾಸ್ಯೆಗೆ ಪೂಜೆಯನ್ನು ಮಾಡ್ಕೊಳ್ತೀವಿ. ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕು. ಯಾವುದೇ ಪರಿಹಾರ ಆಗಿರಬಹುದು, ನಮಗೆ ದೃಢವಾದ ಒಂದು ಸಂಕಲ್ಪ ಅನ್ನೋದಿದ್ದಾಗ ಅರ್ಧ ಗೆಲ್ಲಿಸ್ಬಿಡುತ್ತೆ ಸ್ನೇಹಿತರೆ. ಮನಸ್ಸಲ್ಲಿ ನಂಬಿಕೆ ಅನ್ನೋದು ಬಂದಾಗ ನಾವು ನಂಬಿದಂಥ ದೇವರು ನಮ್ಮನ್ನು ಯಾವುದೇ ಕಾರಣಕ್ಕೂ ಕೂಡ ಕಷ್ಟಕ್ಕೆ ಬಿಡೋದಿಲ್ಲ ಅಂತಂದ್ಬಿಟ್ಟು ನಂಬಿ ಕೇಳಿಕೊಂಡು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಾವು ದೀಪಾರಾಧನೆ ಅದೆಲ್ಲ ಮಾಡ್ಕೊಂಡಾದಮೇಲೆ ಮಾಡಿಕೊಳ್ಳುವ ಪರಿಹಾರ. ಯಾಕಂದರೆ ಸುಖ ಸುಮ್ಮನೆ ನೀವು ನೋಡಬಹುದು. ಮನೆಯಲ್ಲಿ ಯಾವಾಗಲೂ ಅಷ್ಟೇ, ಎಲ್ಲಾದರೂ ಹೋಗೋಣ ಅನಿಸುತ್ತೆ, ಮನೆಯಲ್ಲಿ ಇರೋದಕ್ಕೆ ಇಷ್ಟ ಆಗೋದಿಲ್ಲ ಅಂತ ಮಕ್ಕಳೇ ಆಗಿರಬಹುದು, ದೊಡ್ಡವರೇ ಆಗಿರಬಹುದು, ಮಾತಾಡ್ತಾ ಇರ್ತಾರೆ. ನೀವು ಸದಾಕಾಲ ನೋಡಬಹುದು. ಇಲ್ಲಾಂದರೆ ಸುಮ್ಮನೆ ಮೂಡಿಯಾಗಿ ಇರ್ತಾರೆ, ಇಲ್ಲಾಂದರೆ ಜಗಳಕ್ಕೆ ಸ್ಟಾರ್ಟ್ ಮಾಡಿದ್ರೆ ಜಗಳ ಮಾಡ್ತಾನೇ ಇರ್ತಾರೆ. ಆ ಥರ ಅದೆಲ್ಲವೂ ಇದ್ದಾಗ ನೀವು ಉಪ್ಪಿನಿಂದ ಎಷ್ಟು ಪರಿಹಾರಗಳಿದೆ, ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ಮಾಡ್ಕೊಂಡು ಬಿಡಿ. ಸಾಧಾರಣವಾಗಿ ಈ ರೀತಿಯ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ನಮ್ಮ ಮನಸ್ಸಿನ ಮೇಲೆ ಕೂಡ ಅಮಾವಾಸ್ಯೆ ಅನ್ನೋದು ಅದರ ಒಂದು ಶಕ್ತಿ ಅನ್ನೋದು ಒಂದಲ್ಲ ಒಂದು ರೀತಿಯಲ್ಲಿ ಸ್ಪ್ರೆಡ್ ಆಗ್ತಾ ಇರುತ್ತೆ. ಆ ನೆಗೆಟಿವ್ ಜಾಸ್ತಿ ನಮಗೆ ನಾವು ಅಟ್ರ್ಯಾಕ್ಟ್ ಆಗೋದ್ರಿಂದ ಆ ಕಷ್ಟಕ್ಕೇ ಜಾಸ್ತಿ ಗುರಿ ಆಗ್ತಾ ಇರ್ತೀವಿ. ಅದಕ್ಕೋಸ್ಕರ ನಾವು ಅದನ್ನು ಮೆಟ್ಟಿ ಮುಂದೆ ಹೋಗೋದಕ್ಕೆ ಈ ಪರಿಹಾರ ಮಾಡಿಕೊಳ್ಳುವಂಥದ್ದು. ಇದನ್ನು ನಿಮ್ಮ ಮನೆಯ ಎರಡು ಜಾಗದಲ್ಲಿ ಮಾತ್ರ ಇಟ್ಕೊಳ್ಬೇಕು, ಬೇರೆ ಯಾವ ಕಡೆಯೂ ಇಡೋದಕ್ಕೆ ಹೋಗ್ಬೇಡಿ. ಒಂದು ದೇವ್ರ ಮನೆಯಲ್ಲಿ ಇಡಬೇಕು. ನೀವು ದೀಪ ಹಚ್ಚಿ ಪೂರ್ತಿಯಾಗಿ ನಿಮ್ಮ ಪೂಜೆ ಎಲ್ಲ ಮುಗಿಸ್ಕೊಂಡಾದಮೇಲೆ ಈ ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ. ಇನ್ನೊಂದು, ದೇವ್ರ ಮನೆಯಲ್ಲಿ ನಮ್ಗೆ ಅಷ್ಟೊಂದು ವ್ಯವಸ್ಥೆ ಇಲ್ಲ ಅನ್ನುವಂಥವರು ಅಡುಗೆ ಮನೆಯಲ್ಲಿ ಇಟ್ಕೊಳ್ಬಹುದು. ಈ ಎರಡೂ ಜಾಗದಲ್ಲಿ ನಿಮಗೆ ಯಾವುದು ಅನುಕೂಲ ಆಗುತ್ತೋ ಆ ಜಾಗದಲ್ಲಿ ಮಾತ್ರ ಇಡಬೇಕು. ಇದನ್ನು ಇಡುವಾಗ ನಮ್ಮ ಮನೆಯಲ್ಲಿ ಧನ ಸಂಪತ್ತು ತುಂಬಿರಬೇಕು ಅಂತಂದ್ಬಿಟ್ಟು ಕೇಳಿಕೊಂಡು ಇರುವಂಥ ಕಷ್ಟಗಳನ್ನು ದೂರ ಮಾಡು ತಾಯಿ ಅಂತ ಕೇಳ್ಕೊಳ್ಬೇಕು ಸ್ನೇಹಿತರೆ. ನಾವು ಪೂರ್ತಿಯಾಗಿ ನಂಬಿಕೆಯಿಂದ ಮಾಡಿಕೊಂಡಾಗ ಮಾತ್ರ ಇದರಿಂದ ಒಳ್ಳೆ ಪರಿಹಾರ ಅನ್ನೋದು ನಮ್ಮನ್ನು ಹುಡ್ಕೊಂಡು ಬರುತ್ತೆ. ರಾತ್ರಿ ಪೂರ್ತಿ ಇಟ್ಟಿರ್ತೀವಲ್ವ, ಆ ನೆಗೆಟಿವ್ ಅನ್ನೋದು, ನಕಾರಾತ್ಮಕ ಶಕ್ತಿ ಅನ್ನೋದು ರಾತ್ರಿ ಸಮಯನೇ ಆ್ಯಕ್ಟಿವ್ ಆಗೋದು. ಈ ಕಲ್ಲುಪ್ಪು ಇದರಲ್ಲಿ ಹಾಕಿರುವಂಥ ವಸ್ತುಗಳೆಲ್ಲವೂ ಕೂಡ ಅದರ ಕೆಲಸ ಮಾಡಲು ಪ್ರಾರಂಭಿಸುತ್ತೆ. ರಾತ್ರಿ ನೀವು ಈ ಪರಿಹಾರವನ್ನು ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡು ಇಟ್ಬಿಟ್ಟು ಮಲ್ಕೊಳ್ಳಿ. ಮಾರನೇ ದಿನ ಅದನ್ನು ತೆಗೆದು ಬಿಡಬೇಕು ಸ್ನೇಹಿತರೆ. ಬೆಳಗ್ಗೆ ಎದ್ದಾಗ ನೀವು ಅದನ್ನು ಒಂದು ಕವರಲ್ಲಿ ಹಾಕ್ಕೊಂಡು ಎಲ್ಲಾದರೂ ಹರಿಯುವ ನೀರು ತುಳಿದೇ ಇರುವ ಪ್ರದೇಶದಲ್ಲಿ ಕ್ಲೀನಾಗಿ ಹಾಕ್ಬಿಡಬೇಕು. ರಾತ್ರಿ ಎಲ್ಲ ನೆಗೆಟಿವ್ ಅನ್ನೋದು ಅಬ್ಸರ್ವ್ ಮಾಡಿರುತ್ತೆ. ಅಂದರೆ ನಕಾರಾತ್ಮಕ ಶಕ್ತಿಗಳನ್ನೆಲ್ಲ, ನಮ್ಮ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ಎಳ್ಕೊಂಡಿರುತ್ತೆ. ಅದನ್ನು ಸೀದಾ ಇನ್ನೊಬ್ರಿಗೆ ತೊಂದರೆ ಆಗದೇ ಇರುವಂತೆ ತಗೊಂಡೋಗಿ ನಾವು ಹಾಕ್ಬಿಟ್ಟು ಬರಬೇಕು. ಇಷ್ಟನ್ನು ಮಾಡ್ಕೊಂಡು ನೋಡಿ, ಅಮಾವಾಸ್ಯೆ ಪರಿಹಾರ ತುಂಬ ಒಳ್ಳೆಯದು ಮಾಡುತ್ತೆ ಎಲ್ರಿಗೂ ಕೂಡ. ಧನ್ಯವಾದಗಳು.